ವಲಸೆ ಯಾಕ್ರಿ ನಿಮ್ಮೂರಲ್ಲಿ ಉದ್ಯೋಗ ಖಾತ್ರಿ ಅಡಿಯಲ್ಲಿ ಬಾಗೇವಾಡಿ ಗ್ರಾಮ ಪಂಚಾಯಿತಿಯಲ್ಲಿ ಕೂಲಿಕಾರರಿಗೆ ಕಡ್ಡಾಯ ಮತದಾನ ಮಾಡುವಂತೆ ಪ್ರತಿಜ್ಞಾವಿಧಿ ಬೋಧಿಸಿದ ಪಿಡಿಒ ಸಂತೋಷ್ ಮೇಟಿ. ರಾಜ್ಯಾದ್ಯಂತ ಬರಗಾಲ ತೀವ್ರವಾಗಿ ಕಾಡುತ್ತಿರುವುದರಿಂದ ಗ್ರಾಮೀಣ ಭಾಗದ ಹಳ್ಳಿಗಳಲ್ಲಿ ಜನರು ಕೆಲಸವಿಲ್ಲದೆ ವಲಸೆ ಹೋಗುವುದನ್ನು ತಪ್ಪಿಸಲು ಗ್ರಾಮ ಪಂಚಾಯಿತಿಯಲ್ಲಿ ಉದ್ಯೋಗ ಖಾತ್ರಿ ಯೋಜನೆ ಮೂಲಕ ನರೇಗಾ ಆರಂಭಿಸಿ ವಲಸೆ ಯಾಕ್ರಿ ನಿಮ್ಮೂರಲ್ಲಿ ಉದ್ಯೋಗ ಖಾತ್ರಿ ಎಂಬ ಶೀರ್ಷಿಕೆ ಅಡಿಯಲ್ಲಿ ಪ್ರತಿಯೊಂದು ಗ್ರಾಮ ಪಂಚಾಯಿತಿಯಲ್ಲಿ ಕೂಲಿಕಾರರಿಗೆ ಉದ್ಯೋಗ ನೀಡುತ್ತಿದ್ದು ಇದರ ಪ್ರಯುಕ್ತ ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಬಾಗೇವಾಡಿ ಗ್ರಾಮ ಪಂಚಾಯಿತಿಯಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ವಿಶ್ವನಾಥ್ ಎಚ್ ಅವರು ಸಾಮೂಹಿಕ ನಿರ್ಮಾಣ ಕಾಮಗಾರಿ ಆರಂಭಿಸಿದ್ದು ಕೂಲಿ ಕೆಲಸಕ್ಕಾಗಿ ಮಹಿಳೆಯರು ಪುರುಷರು ಬಿಸಿಲಿನ ತಾಪದಲ್ಲೂ ಕೂಡ ಅತಿ ಉತ್ಸಾಹದಿಂದ ಐನೂರ ಐವತ್ತು ಜನ ಕೂಲಿಕಾರರು ಹಾಜರಾಗಿ ಉದ್ಯೋಗ ಖಾತ್ರಿಯ ಲಾಭ ಪಡೆದರು. ಈ ಸಂದರ್ಭದಲ್ಲಿ ಕೂಲಿಕಾರರಿಗೆ ಮುಂಬರುವ ಲೋಕಸಭಾ ಚುನಾವಣೆ ಪ್ರಯುಕ್ತ ಪ್ರತಿಯೊಬ್ಬರು ಕಡ್ಡಾಯವಾಗಿ ಮತದಾನ ಮಾಡಲು ಮತ್ತು ಮತದಾನ ಮಾಡಿಸುವಂತೆ ಹಾಗೂ ಯಾವುದೇ ಆಮಿಷಕ್ಕೆ ಒಳಗಾಗದೆ ಕಡ್ಡಾಯ ಮತದಾನಕ್ಕಾಗಿ ಮತದಾರರ ಪ್ರತಿಜ್ಞಾವಿಧಿಯನ್ನು ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿಗಳಾದ ಸಂತೋಷ್ ಮೇಟಿಯವರು ಬೋಧಿಸಿದರು. ಈ ಸಂದರ್ಭದಲ್ಲಿ ನರೇಗಾ ಯೋಜನೆಯ ಮಹತ್ವದ ಕುರಿತು ಕೂಲಿಕಾರರಿಗೆ ತಾಲೂಕು ತಾಂತ್ರಿಕ ಸಂಯೋಜಕರಾದ ಹರೀಶ್ ಸೋಬರಾದ್ ರವರು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಂತ್ರಿಕ ಸಹಾಯಕರಾದ ಜ್ಯೋತಿ ಕೊಂಡಗಲ್, ಬಿಎಫ್ಟಿ ಎಚ್ಎಸ್ ನಾಯಕ್, ಗ್ರಾಮ ಕಾಯಕ ಮಿತ್ರ ಪುಷ್ಪಾಂಜಲಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಹಣಜಿ, ಉಪಾಧ್ಯಕ್ಷರಾದ ತಿಪ್ಪವ್ವ ತಳವಾರ್, ಕಾರ್ಯದರ್ಶಿ ಎಸ್ಎಫ್ ತಿಮ್ಮಾಶೆಟ್ಟಿ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ಭೀಮಣ್ಣ ಉಡಚಣ್ಣವರ್, ಈರಣ್ಣ ತಳವಾರ್, ಮಲ್ಲಪ್ಪ ತಳವಾರ್, ಸುರೇಶ್ ಬಡ್ಡಿವಡ್ಡರ್, ಶರಣಪ್ಪ ಪೂಜಾರ್ ಮುಂತಾದವರು ಉಪಸ್ಥಿತರಿದ್ದರು.
ಕೆಲಸ ರೀ.
ಹಾಂ, ಈಗ ಕೆಲಸ ಶುರು ಆಗೈತ್ರಿ ಇವತ್ಲಿಂತ್ರ.
ಶುರು ಆಗೈತ್ರಿ.
ಹಾಂ, ಮಾಡಾಕಿದ್ರಿ. ಈಗ ಬರಗಾಲದಾಗ ಹೊಲ್ದಾಗೆಲ್ಲ ಏನಿಲ್ಲ.
ಇವ ಆರ್ ದಿನ ಏಳು ದಿನ ಕೊಡೋದ್ರಿ, ಬಂದ್ ಮಾಡೋದ್ರಿ. ಒಂದ್ ತಿಂಗಳ ಹಚ್ಬೇಕ್ರಿ, ಏನೇ ಅಲ್ರಿ.
ಹ್ಞೂ
ಒಂದೊಂದ್ ಕಡೆ ವರ್ಷಗಟ್ಲೆ ದುಡಿತಾರ.
ಹ್ಞೂ
ನಾಲ್ಕು ದಿನ ಕೊಡ್ತಾರ್ರಿ, ಬಂದ್ ಮಾಡ್ತಾರ್ರಿ.
ಅಮ್ಮ, ಈಗ ಉದ್ಯೋಗ ಖಾತ್ರಿ ಶುರು ಆಗೈತಿ, ಈಗ ಬರಗಾಲದಾಗ ಹೆಂಗೆ ಅನ್ಸತ್ತೆ ನಿಮ್ಗೆ?
ಖುಷಿ ಅನಿಸ್ತೈತ್ರಿ.
ಖುಷಿ ಅನಿಸುತ್ತಾ? ಹಾಂ
ಕೆಲಸ ಮಾಡಿಸ್ಬೇಕ್ರಿ. ಕೆಲಸ ಒಂದು ಒಂದ್ ಎರಡು ಮೂರು ತಿಂಗಳು ಕೆಲಸ ಕೊಟ್ರೆ ಚಲೋ ಆಕತ್ರಿ. ಬರಗಾಲದಾಗ ಕೆಲಸ ಇಲ್ಲ, ಏನಿಲ್ಲ.
ಹ್ಞೂ ರೀ ಹ್ಞೂ ರೀ. ಈಗ ಕೆಲಸ ಇಲ್ಲದಕ್ಕೆ ಬೇರೆ ಕಡೆ ದುಡಿಯೋಕೆ ಹೋಗಿದ್ರಿ, ಈಗ ನರೇಗಾ ಕೊಟ್ರಿಂದ ಹೇಗೆ ಅನ್ಸುತ್ತೆ ನಿಮಗೆ?
ಒಳ್ಳೇದು ಅನಿಸ್ತೈತ್ರಿ ಒಟ್ಟು.
ಹಾಂ, ಅಂದ್ರೆ ಬೇರೆ ಕಡೆ ದುಡಿಯೋಕೆ ಹೋದ ಬದ್ಲಿ ಇಲ್ಲೇ ಇದು ಮಾಡ್ಬೋದು ಅಂತ ಅನ್ಸುತ್ತೆ.
ನಮಗ್ ಕೆಲ್ಸ ಕೊಡ್ಬೇಕ್ರಿ, ಅದಕ್ಕ ಹಂಗನ ಕುಂತೀವ್ರಿ ನಾವು.
ಹ್ಞೂ, ಹೇಳ್ರಿ, ಏನಾತ್ರಿ?
ಕೆಲ್ಸ ಕೊಡ್ಬೇಕು.
ಕರೆಕ್ಟ್ ದುಡೀರಿ, ಕರೆಕ್ಟ್ ಪಗಾರ ತಗೋರಿ ಅಂತಾರ. ಅವ್ರ ತಪ್ಪಿಲ್ಲ, ನಮ್ ತಪ್ಪು ಮಾಡೋದು.
ಭಾರತದ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರಣೆಗಳ ದಾಕ್ಷಿಣ್ಯಗಳಿಂದ ಪ್ರದ- ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇನೆ. ಜೈ ಹಿಂದ್. ಚುನಾವಣೆ ಪ್ರಯುಕ್ತ ಸರ್ಕಾರಿ ಶಾಲೆಯೊಳಗ ಮತಗಟ್ಟೆ ಇರ್ತೈತಿ. ಆ ಮತಗಟ್ಟೆಗೆ ಹೋಗಿ ಎಲ್ಲರೂ ಏನ್ ಮಾಡ್ಬೇಕು? ತಮ್ಮ ತಮ್ಮ ಮತವನ್ನ ಓಟ್ ಹಾಕಿ ಬರಬೇಕು. ಅದೇ ರೀತಿ ಆ ಮತದಾನದ ಪ್ರಯುಕ್ತ ಮತದಾರರ ಪ್ರತಿಜ್ಞಾ ವಿಧಿ ಅಂತ ಐತಿ. ಪ್ರತಿಜ್ಞಾ ವಿಧಿಗೆ ತಮ್ಮ ಎಲ್ಲರೂ ಬಲಗೈಯನ್ನ ಮುಂದ್ ಮಾಡಿ ಈ ಪ್ರತಿಜ್ಞಾ ವಿಧಿಗೆ ಆ, ಪ್ರತಿಜ್ಞೆಯನ್ನ ಮಾಡ್ಬೇಕಂದು ವಿನಂತಿ.
ಎಲ್ಲಾರು ಮುಂದ್ ಮಾಡ್ರಿ.